ಇದೇ ರೀತಿ ಕುಮಾರಸ್ವಾಮಿ ಅವರಾಗಿದ್ರೆ 24 ಗಂಟೆಗಳಲ್ಲಿ ಟೊಮ್ಯಾಟೊಗಾಗಲಿ ಅಥವಾ ಮಾವಿನ ಹಣ್ಣು ಪಾಪ ರೈತರಿಗೆ ಅನುಕೂಲವಾಗುವಂಗೆ 24 ಗಂಟೆಗಳಲ್ಲಿ ಇಂತಹ ಒಂದು ತೀರ್ಮಾನಗಳನ್ನ ತಗೊಂಡಿರುವ ಒಂದು ಇವೆ. ಯಾಕೆ ಯಾಕೆ ಇಲ್ಲಿ ಬಂದಿದೆ? ಆದ್ರಿಂದ ಅಂತವರು ಈ ನಾಡಿನ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಆಗ್ಬೇಕು ಅಂತ ಎಲ್ಲ ಜನರ ಚಿಂತನೆ. ಮತ್ತೊಮ್ಮೆ ದೇವರವರಿಗೆ ನಮ್ಗೆಲ್ಲ ಕೂಡ ನಾವು ಆಶೀರ್ವಾದ ಮಾಡಲಿ, ಈ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳೋದಕ್ಕೂ ನಾನು ಇಚ್ಛೆ ಪಡ್ತೇನೆ. ನೀವು ನೋಡ್ತೀರಿ, ಇಂಥ ಒಂದು, ನಾನು 45 ವರ್ಷದಿಂದ ಶಾಸಕನಾಗಿದ್ದೇನೆ, ಇಂಥ ಒಂದು ಕೆಟ್ಟ ಸರ್ಕಾರ ಇದುವರೆಗೂ ಕೂಡ ನಾವು ಚರಿತ್ರೆಯಲ್ಲಿ ನೋಡಿಲ್ಲ. ಯಾಕಂದ್ರೆ 2 ವರ್ಷದಿಂದ ನಾವು ಶಾಸಕರಾಗಿ ಕೇವಲ ಅಡ್ಡಾಡ್ಕೊಳ್ತಾ ಇದ್ದೇವೆ, ಅವರವರ ಹತ್ರ ಭಿಕ್ಷಾ ಬೇಡ್ತಾ ಇದ್ದೇವೆ, ದುಡ್ಡು ಕೊಟ್ಟು ಕೆಲಸಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೇವೆ. ಮಿನಿಸ್ಟರ್ಗಳ ಹತ್ರ ನಮ್ಮ ಕಾರ್ಯಕರ್ತರು ಅಥವಾ ಬೇರೆಯವರು ಹೋಗಿ ಅವ್ರ ಹತ್ರ ತಗೊಂಡ್ ಬರ್ತಾರೆ ಪರ್ಸೆಂಟೇಜ್ ಕೊಟ್ಟು, ಆ ಕೆಲಸಗಳನ್ನು ನಾವು ಮಾಡಿಸೋದು. ಈ ಒಂದು ರೋಡ್ ಕೆಲಸ, ಅನೇಕ ರೋಡ್ಗಳು ಇವತ್ತು ನಮ್ಮ ಕ್ಷೇತ್ರದಲ್ಲಿದೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ನಾನು ಹೇಳುವುದು, ಯಾರು ಕೂಡ ಟೆಂಡರ್ ಹಾಕೋದಕ್ಕೆ ಬರುವುದಿಲ್ಲ, ಒಬ್ರು ಟೆಂಡರ್ ಹಾಕೋದಿಲ್ಲ. ಸುಮಾರು ಕೋಟಾಂತರ ರೂಪಾಯಿ, ಸುಮಾರು 40-50 ಕೋಟಿ ರೂಪಾಯಿ ನಾವು ರೋಡ್ಗಳು ಇವತ್ತು ನಮ್ಮ ಮೇಲೆ ಬ್ಲೇಮ್ ಹಾಕ್ತಾರೆ. MLA ಅವರು ಜಾಸ್ತಿ ಇದು ಕೊಡು, ಏನು ಲಂಚ ಕೇಳ್ತಾರೆ. ನಾವು ಲಂಚನೂ ಕೇಳೋದಿಲ್ಲ, ಅಲ್ಲಿ ಜನ ಏನು ಕೇಳೋದಿಲ್ಲ, ನಮ್ಮ ಜಾಯಮಾನ ಅಲ್ಲದಲ್ಲ. 45 ವರ್ಷದ ರಾಜಕಾರಣದಲ್ಲೇ ಈ ರಾಜ್ಯದಲ್ಲಿ ನಾನು ಯಾರ ಹತ್ರ ಕೂಡ ಕೆಟ್ಟ ಹೆಸರು ತಗೊಂಡಿರುವ ಮನುಷ್ಯ ಅಲ್ಲ. ಇವತ್ತು ಯಾರ ಹತ್ರ ಕೂಡ ಸಾಧ್ಯನೇ ಇಲ್ಲ ಅಲ್ಲ ಅಂತ ಅಲ್ಲ. ಇವತ್ತು ನನ್ನ ಕ್ಷೇತ್ರದ ಜನತೆ 5ನೇ ಸಾರಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಯಾಕಂದ್ರೆ ನಾನು ಇವತ್ತು ಅಷ್ಟೇ ಸಾಧಾರಣ ಮನುಷ್ಯ. ದೇವರು ನಮ್ಗೆ ಏನ್ ಕೊಟ್ಟಿದ್ದಾರೆ, ಆ ದೇವನ ಆರೋಗ್ಯ ಕೊಟ್ಟಿದ್ದಾರೆ, ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ. ಇವತ್ತು 77 ವರ್ಷ ವಯಸ್ಸಾದ್ರೂ ಕೂಡ ನಾನು ಯುವಕನಂಗಿದ್ದೇನೆ. ನಮ್ಮ ಮಿತ್ರರು ನನಗೆ ಬ್ಲಡ್ ಚೆಕಪ್ ಮಾಡಿಸ್ತಾರೆ ಅಲ್ಲಿ ಕೆಲವರು, ನಮ್ಮ ಮಂಜು ಅಂತವರು ಅಲ್ಲಿ ಹೋಗಿ ಬಾರ ನೀನು ಬಾಣ ನೀನು ಹೋಗಿ ಅಂತ ನಾನು ಚೆಕಪ್, ನನಗೆ ಶುಗರ್ ಇದೆ, ನಿನಗೂ ಶುಗರ್ ಇರ್ಬೇಕು ಇವತ್ತು ಅಂತ. ಇರುವುದಿಲ್ಲ ಅದು, 98ಕ್ಕೆ 98 ಇರೋದು, ಮೇಲೆ ಹತ್ತುವುದಿಲ್ಲ. ಈ ರೀತಿ ನನಗೆ ಆರೋಗ್ಯವೇ ಭಾಗ್ಯ. ನಾನು ಯಾವತ್ತೂ ಕೂಡ ನೀಚ ಕೆಲಸ ಹೋದವನಲ್ಲ. ರೋಡುಗಳು ಇವತ್ತು ಈ ಸರ್ಕಾರ ಒಂದು ನಯಾ ಪೈಸಾ ಕೊಡ್ತಾ ಇಲ್ಲ, ಒಂದು ನಯಾ ಪೈಸಾ ಯಾರು ಟೆಂಡರ್ ಹಾಕೋರೇ ಇಲ್ಲ, ಏನ್ ಕೆಲ್ಸಕ್ಕೂ ಟೆಂಡರ್ ಹಾಕೋರಿಲ್ಲ. ಬಡವರಿಗೆ ಒಂದು ಮನೆ ಕೊಟ್ಟಿಲ್ಲ 2 ವರ್ಷದಿಂದ. ಯಾವತ್ತಾದ್ರೂ ನೋಡಿದ್ದೀರಿ ನೀವು? ಚರಿತ್ರೆಯಲ್ಲಿಲ್ಲ.
ಹೀಗೆ ಟೋಟಲ್ ಆಗಿ ನೆಗ್ಲೆಕ್ಟ್ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಕರಪ್ಷನ್ ತಾಂಡವಾಡ್ತಾ ಇದೆ. ನಾವೇನಾದ್ರೂ ದುಡ್ಡು ಕೊಟ್ಟು ಪಾಪ ನಾವೇನಾದ್ರೂ ಆ ಲಿಸ್ಟ್ ಕೊಡ್ಬೇಕು, ನಾವು ಲಿಸ್ಟ್ ಕೊಟ್ಟು ನಮ್ಮ ಕಾರ್ಯಕರ್ತರಿಗೆ ನೀವು ತಗೋ, ಅವ್ರು ಹೋಗಿ ಮಿನಿಸ್ಟರ್ ಹತ್ರ ಅಲೆದಾಡಿ ಅಥವಾ ಅವ್ರ PAಗಳ ಹತ್ರ ಅಲೆದಾಡಿ ಕೆಲಸಗಳನ್ನ ಪರ್ಚೇಸ್ ಮಾಡ್ಕೊಂಡು ಬರ್ತಾರೆ. ಈ ರೀತಿ ಸರ್ಕಾರ ನಡೀತಾ ಇದೆ. ದುರ್ದೈವ ನಿಜವಾಗ್ಲೂ ಕೂಡ ಇದನ್ನ ಆದಷ್ಟು ಜನ ಬದಲಾವಣೆ ಮಾಡಲೇ ಮಾಡ್ತಾರೆ. 100ಕ್ಕೆ 100ರಷ್ಟು ಕೂಡ ಮುಂದಿನ ಚುನಾವಣೆಯಲ್ಲಿ 100ಕ್ಕೆ 100ರಷ್ಟು, ಅದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಆದ್ರಿಂದ ನಾನು ತಮ್ಮನ್ನೆಲ್ಲ ಕೈ ಮುಗಿದು ಬೇಡ್ಕೊಳ್ತೇನೆ, ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನ ಏನೇ ಭಿನ್ನಾಭಿಪ್ರಾಯಗಳು ತಮ್ಮಲ್ಲಿ ಇದ್ರೂ ಕೂಡ ನೀವೆಲ್ಲ ಕೂಡ ಮರೆತು ಪಕ್ಷವನ್ನ ಸಂಘಟನೆ ಮಾಡೋದ್ರ ಮುಖಾಂತರ, ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರ ನೀವೆಲ್ಲ ಕೂಡ ಪಕ್ಷವನ್ನ ಬಲಪಡಿಸಬೇಕು. ಇಡೀ ಜಿಲ್ಲೆಯಲ್ಲಿ 6ಕ್ಕೆ 6 ನಮ್ಮ ಇದಕ್ಕೂ 6ಕ್ಕೆ 6 6 ಕೂಡ ನಾವು ಇಬ್ಬರಿದ್ದೇವೆ ಶಾಸಕರು. 6 ಕ್ಷೇತ್ರಗಳಲ್ಲಿ ಗೆಲ್ಲಬೇಕು ನಮ್ಮ ಜಿಲ್ಲೆಯಲ್ಲಿ ಅಂತ ಒಂದು ಅವಕಾಶ ಬರುತ್ತದೆ. ತಮ್ಮೆಲ್ಲರ ಒಂದು ಸಹಕಾರ ಅತ್ಯಗತ್ಯ ಇದೆ. ಆದ್ರಿಂದ ತಮ್ಮನ್ನೆಲ್ಲ ಕೂಡ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೇನೆ. ನಾನು ಕೂಡ ಶ್ರೀನಿವಾಸಪುರಕ್ಕೆ ಹೋಗ್ಬೇಕಾಗಿದೆ. ನಾನು ಕಾರ್ಯಕ್ರಮ ನಾಳೆ ಎಲ್ಲ ಇದೆ, ತಾವೆಲ್ಲ ಬನ್ನಿ ದಯವಿಟ್ಟು. ಎಲ್ರಿಗೂ ನಾನು ಇದೇ ಆಹ್ವಾನ ಅಂತ ಹೇಳ್ತಾ ತಾವೆಲ್ಲ ಬರಬೇಕು ಅಂತ ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೊಳ್ತಾ ನಾನು ಅಲ್ಲಿ ಹೋಗ್ಬೇಕಾಗಿದೆ. ಆದ್ದರಿಂದ ತಾವೆಲ್ಲ ಕೂಡ ಪಕ್ಷವನ್ನು ಸಂಘಟನೆ ಮಾಡೋದ್ರ ಮುಖಾಂತರ ನಮ್ಮ ನಿಖಿಲ್ ಅವರ ಕೈ ಬಲಪಡಿಸಬೇಕು, ಮತ್ತೆ ನಮ್ಮ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿಯಾಗಿ ವಿಧಾನಸೌಧದಲ್ಲಿ ನಾವೆಲ್ಲ ನೋಡ್ಬೇಕು ಅಂತ ತಮ್ಮನ್ನೆಲ್ಲ ನೋಡೋದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂತ ತಮ್ಮನ್ನೆಲ್ಲ ಕೈ ಮುಗಿದು ಬೇಡ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.